ವೇದಿಕೆ ಹಿಡಿದು ನೃತ್ಯ ಕಾರ್ಯಕ್ರಮ ನಡಪೆರುಂಡು. ಶುರುಕಾದೆ ಯತೀಕ್ ಶೆಟ್ಟಿ ನಿತ್ತಿಲ ಬಾಳಿಕೆ ಮೇರಿಡ್ದು ಒಂಜಿ ಪದ್ಯ.
ವಾರಿ ಜಲಯಪತೆ ವಾರಿ ಜನಾಭನೇ ವಾರಿಜ ಭವಪಿತ ವಾರಿಜ ನೇತ್ರನೇ ವಾರಿಜ ಮಿತ್ರ ಅಪಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆ ಬಾರಯ್ಯ ಬಾಬಾ ಬಕುತಾರ ಪ್ರಿಯ ಶ್ರೀನಿವಾಸರಾಯ. ವಾರಿ ಜಲಯಪತೆ ವಾರಿ ಜನಾಭನೆ ವಾರಿಜ ಭವಪಿತ ವಾರಿಜ ನೇತ್ರನೆ ವಾರಿಜ ಮಿತ್ರ ಅಪಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆ ಬಾರಯ್ಯ ಬಾ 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 ಬಕುತಾರ ಪ್ರಿಯ ಶ್ರೀನಿವಾಸರಾಯ. ಸಂದಾನವೇರಿ ಬಾಪಾರಂಗ ದೇವೋ ತುಂಗ ನಂದ ನಂದನ ಹರಿಮದ ಭಂಗ. ಸಂದಾನವೇರಿ ಬಾಪಾರಂಗ ದೇವೋ ತುಂಗ ನಂದ ನಂದನ ಹರಿಮದ ಭಂಗ ಕಾರುಣ್ಯಾಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ ಕಂಡ ವಿರಂಜಿಯು ನಂದಿ ವಾಹನ ಅಮರೇಂದ್ರ ಸನಕ ಸನಂದನಾದಿ ಮುನಿ ವೃಂದ ನಿಂದು ಬಂದು ಧಿಂ ಧಿಂ ಧಿಮಿಕೆಂದು ದಾಡಲು ಆನಂದದಿ ಮನಕ್ಕೆ ಬಾರಯ್ಯ ಬಾ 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 ಬಕುತಾರ ಪ್ರಿಯ ಶ್ರೀನಿವಾಸರಾಯ.
ಜಗಜ್ಜನ್ಮಾಧಿಕರ್ತ ಗೋವಿಂದ, ಉದರದಿ ಲೋಕ ಲಘುವಾಗಿ ಧರಿಸಿದ ಮುಕುಂದ, ಭಕ್ತರ ಮನಕ್ಕೆ ಜಗಜಾಗಿ ಸೂತ ಹೊಲೆವಾನಂದ ನಿಗಮಾವಲಿಯಿಂದ. ಜನ್ಮಾಧಿಕರ್ತ ಗೋವಿಂದ, ಉದರದಿ ಲೋಕ ಲಘುವಾಗಿ ಧರಿಸಿದ ಮುಕುಂದ, ಭಕ್ತರ ಮನಕ್ಕೆ ಜಗಜಾಗಿ ಸೂತ ಹೊಲೆವಾನಂದ ನಿಗಮಾವಲಿಯಿಂದ. ತಡ ಮಾಡ ಬ್ಯಾಡ ಊಹೇನಲ್ಲ, ಬಾಕುಲಾಲಿ ಸೆನ್ನೊಡೆಯ ಶ್ರೀ ಗೋಪಾಲ ವಿಠಲ ದೇವ ಪರಾಕ್ವಡೀಡು ಭಕ್ತಾವತ್ಸಲ ಶ್ರೀ ಲಕ್ಷ್ಮೀನಲ್ಲ. ಮಡುವಿನೊಲಗಿ ಗಜ ಮುರುಗಿಡಲಾಕ್ಷಣ ಮಡದಿಗೆ ಹೇಳದೆ ದುಡು ದುಡನೆ ಬಂದು ಹಿಡಿದು ನಚ್ಚನ ಬೈ ಕಡಿದು ಬಿಡಿಸಿದರೆ ಸರ್ಗಾರದಲ್ಲಿ ರಮೆ ಪೊಡವಿಯೊಡಗೂಡಿ ಬಾರಯ್ಯ ಬಾ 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 ಬಕುತಾರ ಪ್ರಿಯ ಶ್ರೀನಿವಾಸರಾಯ. ವಾರಿಚಲಯ ಪಯ ವಾರಿಚನಾಭನೆ ವಾರಿಚ ಭವಪಿತ ವಾರಿಚ ನೇತ್ರನೆ ವಾರಿಜ ಮಿತ್ರ ಅಪಾರ ಪ್ರಭಾವನೆ ವಾರಿಜ ಜಾಂಡದ ಕಾರಣ ಧ್ವನಿ ಬಾರಯ್ಯ ಬಾ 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 ಬಕುತಾರ ಪ್ರಿಯ ಶ್ರೀನಿವಾಸರಾಯ, ಬಕುತಾರ ಪ್ರಿಯ ಶ್ರೀನಿವಾಸರಾಯ, ಹೇ ಶ್ರೀನಿವಾಸರಾಯ.
ಬಾರೆ ಪೊರ್ಲುದ ಒಂಜಿ ಪದ್ಯವನ್ನು ಪನ್ನಂಚಿನ ಶ್ರೀಯುತ ಯತೀಕ್ ಶೆಟ್ಟಿ ನಿತ್ಯಲ ಬಾಡಿಕೆ ಮೇರೆಗೆ ಸೋಲೈತದ ಸೊಲ್ಮೇನ್ ಸಂದಾಯಿತ ಮಂತೊಂದುಲ್ಲ. ನನ್ನ ದೊಂಬುಗು ಉಪೇಕ್ಷ ಭಂಡಾರಿ ಬಕ ಚಾರ್ವಿ ಭಂಡಾರಿ ಸಾಂತ್ಯ ಮಾರುಜಾಗೆ ಮೇಕಲೆಡ್ದು ಒಂಜಿ ನೃತ್ಯ ಕಾರ್ಯಕ್ರಮ. ಮೇಕಲೆಣ್ಣೆ ಈ ಒಂಜಿ ವೇದಿಕೆಗೆ ಬಾರಿ ಗೌರವಪೂರ್ವಕವಾದ ಸ್ವಾಗತ ಬಂದೊಂದುಲ್ಲೆ. ಉಪೇಕ್ಷ ಭಂಡಾರಿ ಬಕ ಚಾರ್ವಿ ಭಂಡಾರಿ ಮೇಕಲೆಡ್ದು ಒಂಜಿ ನೃತ್ಯ ಕಾರ್ಯಕ್ರಮ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಗಧರ ಸುಂದರತರ ಪಿನಾಗ ಧರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸದ್ಯೋ ಜಾತಮಾಂ ವದನಂ ಗಂಗಾ ಚಂದ್ರ ಸಮಾಗಮ ತೀರ್ಥಂ ಪ್ರಣವಂ ನಾದಮಯುಣರು ತುಡಿಯೋ ವೇದ ಕಲಾಮೃತ ಪುಣ್ಯಂ ಪ್ರಕೃತಿയും നിന്നിൽ വികൃതിയും നിന്നിൽ സ്വരങ്ങളിലായി ലയങ്ങളിലായി ശಕ್ತಿ സ്വരೂಪಂ ಓಂ ಶಿವೋಹಂ ಶ್ರೀ ಶಿವೋಹಂ ಓಂ ಶಿವೋಹಂ ರುದ್ರಂ ಶ್ರೀಕರಂ. ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ನೃತ್ಯ ಕಾರ್ಯಕ್ರಮ ಅಂತಿನ ಮಿಕ್ಲೆಗೆ ದುರ್ಗಾ ಸೇವಾ ಸಮಿತಿ ನೆತ್ತ ಪರವಾದ ಸೋಲೈತದ ಸೊಲ್ಮೇನ್ ಸಂದಾಯ್ತ ಮಂತಂದುಲ್ಲೆ. ಇತ್ತೆ ಮಾನ್ವಿ ಶೆಟ್ಟಿ, ಧೃತಿ ಶೆಟ್ಟಿ, ಚಾರ್ವಿ, ನಿಧೀಶಾ ಮಿಕ್ಲೆಡ್ದು ಒಂಜಿ ನೃತ್ಯ ಕಾರ್ಯಕ್ರಮ ಮೆಕ್ಲಿನ್ ಗೌರವಪೂರ್ವಕವಾದ ಸ್ವಾಗತ ಮತ್ತೊಂದುಲ್ಲೆ ವೇದಿಕೆಗೆ. ಅಂಜನೆ ಮಾನ್ವಿ ಶೆಟ್ಟಿ, ಧೃತಿ ಶೆಟ್ಟಿ, ಚಾರ್ವಿ, ನಿಧೀಶಾ ಮಿಕ್ಲೆಡ್ದು ಒಂಜಿ ನೃತ್ಯ ಕಾರ್ಯಕ್ರಮ.
ಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಶ್ರೀ ಭಗವಾನುವಾಚ ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರ್ ಅವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್तं ವೇದ ಸ ವೇದವಿತ್. ಅಧಶ್ಚೋದ್ರಂ ಪ್ರಸೃತಸ್ತಸ್ಯ ಶಾಖಾ ಗುಣಾ ಪ್ರವಲ್ಡ ವಿಷಯಾ ಪ್ರವಲ್ಲಃ. ಅಧಶ್ಮೂಲಾನಿ ಅನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ನ ರೂಪಮಸ್ಯೇಹ ತತೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ತತಃ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿ ಪ್ರಸೃತಾ ಪುರಾಣಿ. ನಿರ್ಮಾಣಮೋಹ ಜಿತಸಂಗದೋಷ ಅಧ್ಯಾತ್ಮನಿತ್ಯ ವಿನಿವೃತ್ತಕಾಮ. ದ್ವಂದ್ವೈರ್ವಿಮುಕ್ತ ಸುಖದುಃಖ ಸಂಜ್ಞೈರ್ಗಚ್ಚಂತ್ಯಮೂಢಾ ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ. ಮನುಷ್ಯಸ್ಥಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರಂ ಯದವಾಪ್ನೋತಿ ಯಚ್ಚಾಭ್ಯುಕ್ರಮತೀಶ್ವರಃ ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶ್ಯತ್. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಉಕ್ತ್ರಂ ಮಂತಂ ಸಿತಂ ವಾಪಿ ಭುಂಜನಂ ವಾ ಗುಣಾನ್ವಿತಂ ವಿಮೂಢಾನಾನು ಪಶ್ಯಂತಿ ಪಶ್ಯಂತಿ ಜಾನ ಚಕ್ಷುಷ. ಜೈ ಶ್ರೀ ಕೃಷ್ಣ.
ಎಲ್ಲ ಬಾಲೆಡ್ದು ಭಗವಾನ್ ಶ್ರೀಕೃಷ್ಣನ ನಿರಂತರವಾದ ಈ ಒಂಜಿ ಶ್ಲೋಕನು ಪಂಡದು ನಂಗೆ ಮಾತೆರಿಗ್ಲ ಶ್ರೀಕೃಷ್ಣ ದೇವರನ ನೆನಪು ಮಂತಿನಂಚಿನ ಅಥರ್ವ ಶೆಟ್ಟಿ ಸಾಂತ್ಯ ಗೊತ್ತು ಮೇರೆಗೆ ಸೋಲೈತದ ಸೊಲ್ಮೇನು ಸಂದಾಯ್ತ ಮಂತೊಂದುಲ್ಲ.
నవాలయ పాహి పరిపాలయ పరమేశి కమలాలయ శ్రీదేవి కురిపించవే కరుణాంబురాశి. ధీం తారా ధీం ధీం తారా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. నా ఆలోచనే నిరంతరం నీకు నివాళినివ్వాలని, నాలో ఆవేదనే నువ్వాదరించేలా నివేదనవ్వాలని, దేహమునే కోవెలగా నిన్ను కొలువుంచా, జీవముతో భావముతో సేవలు చేసా, ప్రతి ఋతువు ప్రతి కృతువు నీవని ఎంచా, సతతము నీ స్మరణే.
తానా ಧೀಂ ಧೀಂ ತಾನಾ జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా శరణంటినే జనని నాద వినోదిని భువన పాలినివే అనాథ రక్షణ నీ విధి కాదటే మొరవిని చేరవటే.
ನೃತ್ಯ ಬಲೆಗೆ ಸೋಲೈತದ ಸೊನ್ಮೆನ ಸಂದಾಯತ ಮತ್ತು ಒಟ್ಟಿಗೆ.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ. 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 ನಿಂಬಿಯ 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 ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ. ಆರೇಲೆ ಮಾವಿನ ಬೇರಾಗಿರುವೋಳೆ, ಓಲ್ಗಾದ ಸದ್ದಿಗೆ ಒದಗೋಳೆ ಒದಗೋಳೆ. ಓಲ್ಗಾದ ಸದ್ದಿಗೆ ಒದಗೋಳೆ ಸರಸ್ವತಿಯೇ, ನಮ್ ನಾಲಿಗೆ ತೊಡರ ನೀಗವ್ವ. ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.
ನಿಂಬಿಯ
ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ.
tulunade ಪೆರ್ಮೆದ ಕಲೆ ಕಲೆ ಕಳಟು ಮೇಲಾಯಿನ, ಕಲೆ ಕಲೆ ಕಳಟು ಮೇಲಾಯಿನ, ಬಿಲೆ ಕಟ್ಟೇರೆ ಆ ಒಂದಿನ, ಬಿಲೆ ಕಟ್ಟೇರೆ ಆ ಒಂದಿನ, ತಾಳಮೇಳಲು ಕೂರ್ದಿನ, ಸಾರ ಕಾಲಲ ಅಳಿಯಂದಿನ, ಗೇವದಿಂಚಿನ ಯಕ್ಷಗಾನ.
ಕಲೆಕಲೆ ಕಳಟು ಮೇಲಾಯಿನ, ಕಲೆಕಲೆ ಕಳಟು ಮೇಲಾಯಿನ, ಬಿಲೆ ಕಟ್ಟೆರೆ ಆ ಒಂದಿನ, ಬಿಲೆ ಕಟ್ಟೆರೆ ಆ ಒಂದಿನ. ಮೈಮನದಿಂಜ ಸಂತಸ ಕನಪಿ ಇರ್ಮೆನ ಕೊರ್ದು ಬೆಸರಿನ ಕಳೆಪಿ. ಮೈಮನದಿಂಜ ಸಂತಸ ಕನಪಿ ಇರ್ಮೆನ ಕೊರ್ದು ಬೆಸರನ ಕಳೆಪಿ. ಗೇನದಿಂಚಿನ ಯಕ್ಷಗಾನ, ಗೇನದಿಂಚಿನ ಯಕ್ಷಗಾನ. ಚೆಂಡೆ ಮದ್ದಳೆ ಸೊರಕು ಪೊರ್ಲು ನಲಿಕೆದ ದಿಗಿಣ. ಆ ಆ ಆ.